Audio Jungle.
ಒಕ್ಕಲಿಗರು ಒಕ್ಕಲುತನ ಮಾಡಿ ಎಲ್ಲರಿಗೂ ಅನ್ನ ಕೊಡುವುದು ಮಾತ್ರವಲ್ಲ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಉತ್ತಮ ವಿದ್ಯಾರ್ಥಿಗಳನ್ನು ರೂಪುಗೊಳಿಸಬಲ್ಲರು ಎಂಬುದನ್ನು ನೀಲಗಿರೀಶ್ವರ ವಿದ್ಯಾನಿಲಯದ ಮೂಲಕ ಸಾಬೀತುಪಡಿಸಿದ್ದೇವೆ ಎಂದು ನೀಲಗಿರೀಶ್ವರ ವಿದ್ಯಾನಿಕೇತನ ಅಧ್ಯಕ್ಷ ಎಂ ವೀರಣ್ಣ ಹೇಳಿದರು. ವಿಜಯಪುರ ಪಟ್ಟಣದ ನೀಲಗಿರೀಶ್ವರ ಶಾಲೆಯ ಆವರಣದಲ್ಲಿ ದೇವನಹಳ್ಳಿ ತಾಲ್ಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಸಾಧನೆ ಮಾಡಿರುವ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶಿಕ್ಷಣಕ್ಕೆ ಯಾವುದೇ ಜಾತಿ, ಮತ ಭೇದವಿಲ್ಲ. ಅದನ್ನು ಪಡೆದವರು ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳಾಗಿ ರೂಪುಗೊಳ್ಳುತ್ತಾರೆ. ಸಮಾಜಕ್ಕೆ ಅವರ ಮಾರ್ಗದರ್ಶನ ಅಗತ್ಯವಾಗಿರುತ್ತದೆ. ಆರ್ಥಿಕವಾಗಿ ತುಂಬಾ ಹಿಂದುಳಿದಿರುವ ಕುಟುಂಬದಿಂದ ಬಂದಿರುವ ವಿದ್ಯಾರ್ಥಿನಿ ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣಳಾಗುವ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾಳೆ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಸಿ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಗಳು ಮೊಬೈಲ್ ಗೀಳು ಬಿಟ್ಟು ಓದುವುದರ ಕಡೆಗೆ ಹೆಚ್ಚು ಗಮನಹರಿಸಬೇಕಿದೆ. ಕೃತಕ ಬುದ್ಧಿಮತ್ತೆಯ ಕಾಲದಲ್ಲಿಯೂ ಉತ್ತಮ ಸಾಧಕರಾಗದಿದ್ದರೆ ಅವರ ದುರಾದೃಷ್ಟವೆಂದು ಭಾವಿಸಬೇಕಾಗುತ್ತದೆ. ಸಮಾಜದಲ್ಲಿ ಜಾತಿ, ಧರ್ಮಗಳ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು ಏರ್ಪಟ್ಟಿದ್ದು, ಇವೆಲ್ಲದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಇವೆಲ್ಲವನ್ನು ಮೆಟ್ಟಿ ನಿಲ್ಲಬೇಕಾದರೆ ವಿದ್ಯೆಯಿಂದ ಮಾತ್ರ ಸಾಧ್ಯವಾಗುತ್ತದೆ ಎಂದರು. ದೇವನಹಳ್ಳಿ ತಾಲ್ಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಬೈರೇಗೌಡ ಮಾತನಾಡಿ, ಶಿಕ್ಷಣವೆಂಬುದು ಒಂದು ತಪಸ್ಸು. ವಿದ್ಯಾರ್ಥಿಯ ಜೀವನದಲ್ಲಿ ಹಲವಾರು ಸೋಲುಗಳು ಗೆಲುವು ತಂದು ಕೊಡುತ್ತದೆ. ನಿಮ್ಮ ಮನಸ್ಸು ಏಕಾಗ್ರತೆಯಿಂದ ಕೂಡಿರಬೇಕು. ಅಂಕಗಳ ಜೊತೆಯಲ್ಲಿ ಉತ್ತಮ ಜ್ಞಾನಾರ್ಜನೆಯನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ಅಂಕಗಳು ನಿಮ್ಮ ಭವಿಷ್ಯ ನಿರ್ಧರಿಸಬಾರದು, ಜ್ಞಾನ ನಿಮ್ಮ ಭವಿಷ್ಯವನ್ನು ನಿರ್ಧರಿಸಬೇಕು ಎಂದರು. ಶಾಲೆಯ ಪ್ರಾಂಶುಪಾಲ ಸೋಮಶಂಕರ್ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮಲ್ಲಿ ಕೀಳರಿಮೆಯನ್ನು ಬಿಟ್ಟು ನಿರಂತರವಾಗಿ ಓದುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಒಂದು ವಾರಕ್ಕೊಮ್ಮೆಯಾದರೂ ಪುನರ್ಮನನ ಮಾಡಿದರೆ ಗುರಿ ಮುಟ್ಟುವುದಕ್ಕೆ ಕಷ್ಟವಾಗುವುದಿಲ್ಲ. ಪೋಷಕರು ಸಹ ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ಮೂಲಕ ಅವರನ್ನು ಸಾಧಕರನ್ನಾಗಿ ಮಾಡುವ ದೊಡ್ಡ ಹೊಣೆಗಾರಿಕೆ ಹೊರಬೇಕಿದೆ ಎಂದರು. ಕೆ.ಸಿ. ಮಂಜುನಾಥ್ ಅವರು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಸಾಧನೆ ಮಾಡಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಟ್ಯಾಬ್ಗಳನ್ನು ವಿತರಣೆ ಮಾಡಿದರು. ದೇವನಹಳ್ಳಿ ತಾಲ್ಲೂಕು ಒಕ್ಕಲಿಗರ ಸಂಘದ ತಾಲ್ಲೂಕು ಅಧ್ಯಕ್ಷ ಬೈರೇಗೌಡ, ಶಾಲೆಯ ಕಾರ್ಯದರ್ಶಿ ಸಿ. ನಾರಾಯಣಸ್ವಾಮಿ, ಖಜಾಂಚಿ ಎಂ. ನಾಗರಾಜ್, ನಿರ್ದೇಶಕರಾದ ವಿ. ಎಂ. ನಾಗರಾಜ್, ಎಚ್. ಜಿ. ಹನುಮಂತಪ್ಪ, ಕೇಶವಪ್ಪ, ಎನ್. ತೋಟದಪ್ಪ, ಬಿ. ವೆಂಕಟೇಶ್, ಎನ್. ಗೋಪಾಲ್, ಮುಖಂಡರಾದ ಭುವನಹಳ್ಳಿ ಮುನಿರಾಜು, ಶ್ರೀನಿವಾಸ್, ಬೂದಿಗೆರೆ ಶ್ರೀನಿವಾಸಗೌಡ, ಶ್ರೀರಾಮಪ್ಪ, ಎಸ್.ಎಲ್.ವಿ. ಮುನಿರಾಜು, ಜೆ.ಪಿ. ನಾರಾಯಣ್, ನೆರಗನಹಳ್ಳಿ ಶ್ರೀನಿವಾಸ್ ಮುಂತಾದವರು ಹಾಜರಿದ್ದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, SPMNEWS, Vijayapura.
ಅಂತವರು ಒಕ್ಕಲಿಗರ ಸಮಾಜ ಮುಂದುವರಿತಾರೆ. ಆದರೆ ಮಧ್ಯಮ ವರ್ಗದವರು, ಬಡವರ್ಗದವರಿಗೆ ಅವರಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ಒಂದು ವಿದ್ಯಾಸಂಸ್ಥೆ ಬೇಕು, ಅವರಿಗೆ ನೆಲೆ ಇರ್ತಕ್ಕಂಥ ಒಂದು ಹಾಸ್ಟೆಲ್ ಬೇಕು. ಅಂತ ಒಂದು ಸಂಸ್ಥೆಯನ್ನ ತಾಲೂಕು ಮಟ್ಟದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಅವರನ್ನ ವಿನಂತಿ ಮಾಡಿಕೊಳ್ಳುತ್ತಾ, ಮುಂದಿನ ಮಧ್ಯಮ ವರ್ಗದ, ಕೆಳವರ್ಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ಕಾರಣದಿಂದ ಅವರ ಮುಂದೆ ನಮ್ಮ ಅಭಿಪ್ರಾಯವನ್ನು ತಿಳಿಸುತ್ತಾ, ಏನು ಈ ದಿನ ನಾವಿಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಿ, ಇದನ್ನ ನಮ್ಮ ಶ್ರೀ ನೀಲಗಿರೇಶ್ವರ ಸ್ವಾಮಿಗಳು, ಗುರಪ್ಪ ಸ್ವಾಮಿಗಳು, ಸಿದ್ಧಪುರುಷರು. ಸಿದ್ಧಪುರುಷರು ಅಂದ್ರೆ ಮಹಾನ್ ತಪಸ್ವಿಗಳು ತಪಸ್ಸು ಮಾಡಿರ್ತಕ್ಕಂಥ ಜಾಗ. ನಮ್ಮ ಭಾಗದಲ್ಲಿ ಸರ್ಕಾರಿ ಶಾಲೆ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನಮ್ಮ ವಿಜಯಪುರದಲ್ಲಿ ಗುರಪ್ಪನ ಮಠದಲ್ಲಿ ಗುರುಕುಲದ ರೀತಿಯಲ್ಲಿ ಸುಮಾರು 70-80 ವರ್ಷಗಳ ಹಿಂದೆನೆ ರಾತ್ರಿ ಶಾಲೆಗಳನ್ನು ಮಾಡಿ ಇಲ್ಲಿನ ಮಕ್ಕಳಿಗೆ ಈ ಗುರಪ್ಪನ ಮಠ ವಿದ್ಯಾರ್ಥಿಗಳಿಗೆ ಆ ಕಾಲದಲ್ಲೇ ಒಂದು ವಿದ್ಯಾಭ್ಯಾಸವನ್ನ, ವಿದ್ಯಾದಾನವನ್ನ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ. ಅವಂತ ಒಂದು ಸಂಸ್ಥೆ ಇವತ್ತು ಒಂದು ವಿದ್ಯಾಸಂಸ್ಥೆಯನ್ನು ಹೊಂದಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ಇಟ್ಕೊಂಡು ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೀರಿ.
ಇದ್ದೀರಾ ಇವತ್ತು ದೇಶ ಯಾವ ಕಡೆ ಸಾಗ್ತಾ ಇದೆ ಅಂತ, ಇವತ್ತು ಜಾತಿ ಮತ ಅಂತೇಳಿ ಇವತ್ತು ವಿಭಾಗ ಮಾಡ್ತಾ ಇದ್ದಾರೆ. ದಯಮಾಡಿ ಅದಕ್ಕೆಲ್ಲ ನೀವು ಕಿವಿಗೊಡದೆ ನಾವು ಒಂದೇ ಜಾತಿ, ಹೆಣ್ಣು ಗಂಡು ಅಂತೇಳಿ ನಿಜವಾಗ್ಲೂ ನೀವು ಸ್ಮರಿಸ್ಕೊಂಡು ಜೀವನ ಸಾಗಿಸ್ಬೇಕು. ಯಾಕಂತಂದರೆ ಇವತ್ತಿನ ಮಟ್ಟ ದೇಶದ ಇವತ್ತು ಹಂಗಾಗಿದೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ. ದಯಮಾಡಿ ಮಕ್ಕಳು, ನಾನು ಇಷ್ಟೇ ಹೇಳೋದು, ಏನು ನೀವು ಶಾಲೆಯಲ್ಲಿ ಹೇಳ್ಕೊಡ್ತಾರೆ ಅದನ್ನು 2 ತಾಸು ಆದ್ರೂ ಬೇಡ, 1 ತಾಸಾದ್ರೂ ಮನೆಯಲ್ಲಿ ತಂದೆ ತಾಯಿಗಳ ಜೊತೆ ಹಂಚ್ಕೊಂಡು ತಾವು ಏನು ಶಾಲೆಯಲ್ಲಿ ಹೇಳ್ಕೊಡ್ತಾರೆ ಅದನ್ನು ರೂಢಿಸ್ಕೊಂಡಾಗ ಮಾತ್ರ ನೀವು ಕೂಡ ಒಳ್ಳೆಯ ವಿದ್ಯಾವಂತರಾಗಕ್ಕೆ ಅವಕಾಶ. ಇವತ್ತೇನು ಪ್ರತಿಭಾ ಪುರಸ್ಕಾರ ತೊಗೊಂಡೋಗಿ ಬಂದಿದ್ದಾರೆ, ಅದೇ ರೀತಿಯಾಗಿ ನೀವು ಕೂಡ ಮುಂದಿನ ದಿನದಲ್ಲಿ ನಾವು ಸ್ವೀಕಾರ ಮಾಡಬೇಕು ಅಂತೇಳಿ ಇವತ್ತು ನೀವು ಪಣ ತೊಟ್ಟಾಗ ಖಂಡಿತ ನೀವು ಕೂಡ ಮುಂದೆ ಬರ್ತೀರಾ ಅಂತ ನನ್ನ ಭಾವನೆ. ಏನು ಇವತ್ತು ಕೆಲವರು ಮೊಬೈಲಲ್ಲೇ ತಲ್ಲೀನರಾಗ್ಬಿಡ್ತಾರೆ. ಬೇಕು ಮೊಬೈಲ್, ಇಲ್ಲ ಅಂತಲ್ಲ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ದಯಮಾಡಿ ಶಾಲೆ ಏನು ಹೇಳ್ತಾರೆ ಅದನ್ನು ಟೀಚರ್ಸ್ ಹೇಳೋದನ್ನು ರೂಢಿಸ್ಕೊಬೇಕು. ಮುಂದೆ ನೀವು ಕೂಡ ಉನ್ನತ ಮಟ್ಟದ ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ಬರಬೇಕು, ನಮ್ಮ ತಾಲೂಕು ಕೀರ್ತಿ ತರುವಂಥವ್ರು ಆಗಬೇಕು ಅಂತ ಆಶಿಸ್ತಾ ನನ್ನ ಕರೆದು ಮಾತಾಡಲು ಅವಕಾಶ.